ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಭಾರತದ ಒಬ್ಬ ಧೈರ್ಯ ಸೈನಿಕ ಸಾಹಸವನ್ನು ಮತ್ತು ಅವರ ಜೀವನ ಚರಿತ್ರೆಯನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಅದು ಯಾರೇ ಅಲ್ಲ, 31 ವಯಸ್ಸಿನಿಗೆ ಉಗ್ರರನ್ನು ಮಣ್ಣಾಗಿಸಿ ಮತ್ತು ಉಗ್ರರ ಜೊತೆ ಹೋರಾಡಿ ವೀರ ಮರಣ ಹೊಂದಿದ್ದ ಮೇಜರ್ ಮೋಹಿತ್ ಶರ್ಮಾ. ಸ್ನೇಹಿತರೆ, ಅವರು ಜನವರಿ 13, 1978 ಈಗ ಹರಿಯಾಣದ ರೋಹ್ಟಕ್ನಲ್ಲಿ ಜನಿಸ್ತಾರೆ. ಅವರು ಅಲ್ಲೇ ಲೋಕಲಲ್ಲಿ ಈ ದಿಲ್ಲಿ ಪಬ್ಲಿಕ್ ಸ್ಕೂಲ್ ಇರ್ತೈತಲ್ಲ, ಅಲ್ಲಿ ಅವರು ಸ್ಕೂಲ್ ಅಭ್ಯಾಸ ಎಲ್ಲ ಮಾಡಿ ಸ್ಕೂಲ್ನ ಅಲ್ಲಿ ಮುಗಿಸ್ತಾರೆ. ಮತ್ತು NDA ಪರೀಕ್ಷೆ ಸಮೇತ ಅವರು ಈ ಮಹಾರಾಜ ಇಂಜಿನಿಯರಿಂಗಲ್ಲಿ ಬರೆದು ಕ್ಲಿಯರಾಗಿ ಎಲ್ಲ ಪಾಸ್ ಮಾಡ್ತಾರೆ. ಅವರು ಚಿಕ್ಕ ವಯಸ್ಸಿನಿಂದನೇ ದೇಶಭಕ್ತಿ ಜಾಸ್ತಿ, ದೇಶಕ್ಕೆ ಕಾಯಬೇಕು, ದೇಶ ಬಗ್ಗೆನೇ ಎಲ್ಲೋದ್ರೂ. ಅವರಿಬ್ಬರು ಅಣ್ಣ ತಮ್ಮಂದಿರ್ತಾರೆ ಅವರ ಅಪ್ಪ ಅಮ್ಮಗೆ. ಇವರು ಚಿಕ್ಕ ವಯಸ್ಸಿನಿಂದನೂ ಅದೇ ಇದು, ದೇಶವನ್ನು ಕಾಯಬೇಕು, ದೇಶಕ್ಕೆ ಹೋರಾಡಬೇಕು ಅಂತ ಮೇಜರ್ ಮೋಹಿತ್ ಶರ್ಮಾ ಅವರಿಗೆ ಅದೇ ಆಸಕ್ತಿ. ಹಾಗೆ SSB ಪರೀಕ್ಷೆ ಪಾಸ್ ಮಾಡಿ, ಅದನ್ನು ಕಟ್ಟಿ ಪಾಸ್ ಮಾಡಿ ಮೂರನೇ ಸೇನೆಗೆ ಸೇರ್ತಾರೆ. ಹಾಗೆ 1998 ಇಂಡಿಯಾ ಮಿಲಿಟರಿ ಆಗಿ ಆಯ್ಕೆ ಆಗ್ತಾರೆ ಮೇಜರ್ ಮೋಹಿತ್ ಶರ್ಮಾ ಅವರು. ಮತ್ತು 1999 5th ಬೆಟಾಲಿ, 2022 ವಾರ್ SF volunteer ಆಗಿ ಇವರು ಪಾಸ್ ಆಗ್ತಾರೆ. ಈ ಪಾಸ್ ಹೆಂಗಿರ್ತೈತೆ ಅಂದರೆ ಕಠಿಣವಾದ ಫುಲ್ಲು ಟಫೆಸ್ಟು, ಮಿಲ್ಟ್ರಿಯಲ್ಲೇ ಟಫೆಸ್ಟು ಸಿಚುವೇಶನ್ ಅಂದರೆ ಹಿಂಗಿರ್ತೈತೆ. ಟಫೆಸ್ಟ್ ಎಕ್ಸಾಮು, ಟಫೆಸ್ಟು ಫಿಸಿಕಲ್ ಆಗಲಿ ಮೆಂಟಲಿ ಆಗಲಿ ಫುಲ್ಲು ಸ್ಟ್ರಾಂಗ್ ಆಗಿರ್ಬೇಕು. ಇದರಲ್ಲಿ ಅವ್ರು 100 ಕಿಲೋಮೀಟ್ರ್ ಓಡಂದ್ರೆ 100 ಕಿಲೋಮೀಟ್ರ್ ಓಡೋ ಕೆಪಾಸಿಟಿ ನಿಮ್ಮಲ್ಲಿ ಇರಬೇಕು. ಅವ್ರು ಎಷ್ಟು ಊಟ ಕೊಟ್ಟರೆ ಅಷ್ಟೇ ತಿನ್ನಬೇಕು, ಎಷ್ಟು ನೀರು ಕೊಟ್ಟರೆ ಅಷ್ಟೇ ತಿನ್ನಬೇಕು. ಫುಲ್ಲು ಟಫೆಸ್ಟು. ಇದೊಂಥರ ಫಿಸಿಕಲಾಗಿ ಟಫ್ ಅಂದು ಅಂಥದ್ದಲ್ಲ, ಮೆಂಟಲಿ ಮನಸ್ಸು ಎಲ್ಲ ಒಂಥರ ಮೆಂಟಲಿ ಆಗಿ ನಾವು ಸ್ಟ್ರಾಂಗ್ ಆಗಿರಬೇಕು, ಮೆಂಟಲ್ ಆಗಿ ಇದಿರಬೇಕು. ಈ ಸ್ನೇಹಿತರೆ, ಹೆಂಗಂದ್ರೆ ಅಷ್ಟು ಟಫ್ ಆಗಿರ್ತೈತಿ ಇದು ಈ ಪರೀಕ್ಷೆ ಮಾತ್ರ. ಇದರಲ್ಲಿ ಸಮೇತ ಇದರಲ್ಲಿ ಮಿನಿಮಮ್ ಇವಾಗ ಒಂದು 10 ಜನ ಏನೋ ಇದಕ್ಕೆ ಹೋಗಿದ್ದಾರೆ ಅಂದರೆ ಅದರಲ್ಲಿ ಪಾಸ ಎಲ್ಲ ಫೈಲಾಗಿ ಒಂದಿಬ್ಬರ ಒಬ್ಬರೇ ಉಳಿಬೋದು 10 ಜನದಲ್ಲಿ, ಇನ್ನು 8 ಜನ ಫೈಲೆ. ಆ ರೀತಿ ಅಷ್ಟು ಸ್ಟಫ್ ಇರ್ತೈತಿ. ಅದರಲ್ಲಿ ಸಮೇತ ಇವರು ಮೇಜರ್ ಮೋಹಿತ್ ಶರ್ಮಾ ಇರ್ತಾರಲ್ಲ, ಅದರಲ್ಲಿ ಸಮೇತ ಅವರು ಪಾಸ್ ಆಗ್ತಾರೆ. ಮತ್ತು ಈ ಕಮಾಂಡರಾಗಿ ಉಳ್ಕಂತ ಕಮಾಂಡರಾಗಿ ಈ 2004 ಕಾಶ್ಮೀರಕ್ಕೆ ಹೋಗ್ತಾರೆ. ಅದರಲ್ಲಿ ಶೋಮಿಯಾ ಇಸಾಬ್ದುಲ್ ವಜಾ ಮತ್ತು ಅಬುತೋರಾ ಅಬು ಸರ್ಜಾ, ಇವು ಒಂಥರ ಈ ಸ್ನೇಹಿತರೆ, ಇವರು ಇಸಾಬುಲ್ ಮಜಾ ಅವ್ರು ಇರ್ತಾರಲ್ಲ, ಅವ್ರನ್ನ ಒಂಥರ ಕೊಲೆ ಮಾಡಬೇಕು. ಈ ಹೆಂಗಿರ್ತೈತೆ ಅಂದರೆ ಅವರು ಇವಾಗ ಕಾಶ್ಮೀರದಲ್ಲಿ ಇರ್ತಾರಲ್ಲ ಅವರು ಬೇರೆ ಉಗ್ರರು ಎಲ್ಲ, ಅವರು ಈ ಕೆಲವರು ಯುವಕರು ಇರ್ತಾರಲ್ಲ, ಅವ್ರಿಗೆ ಬ್ರೈನ್ ವಾಶ್ ಮಾಡ್ತಾ ಇರ್ತಾರೆ. ಬ್ರೈನ್ ಫುಲ್ಲು ವಾಶ್ ಮಾಡಾಕ್ತಾರೆ ಅವರು. ಬ್ರೈನ್ ವಾಶ್ ಮಾಡಿ ಅವ್ರ ಕಡೆ ದೇಶದ ಕಡೆ ಹಿಂಗೆ ಇಂಡಿಯನ್ಸ್ನ ಸಾಯ್ಸಾಕಬೇಕು, ಒಂಥರ ಫುಲ್ಲು ಮೈಂಡ್ ವಾಶ್ ಮಾಡ್ತಾರೆ. ಅವ್ರಿಗೆ ರಕ್ಷಣೆ ಇಲ್ಲ, ಅವ್ರ ದೇಶದ ಬಗ್ಗೆ ಏನೇನೋ ಫುಲ್ಲು ಹೇಳ್ಬಿಟ್ಟು ಯುವಕರಿಗೆ ಎಲ್ಲರಿಗೂ ಈ ಎಲ್ಲ ಫುಲ್ಲು ಕಾಶ್ಮೀರದಲ್ಲಿ ಎಲ್ಲ ಮೈಂಡ್ ವಾಶ್ ಮಾಡಾಕ್ತಾರೆ. ಉಗ್ರರು ಎಲ್ಲ ಸೇಮಿ ಮೈಂಡ್ ವಾಶ್ ಮಾಡೋಕ್ಕೆ ಅವ್ರ ಕಡೆ ಟರ್ನ್ ಮಾಡ್ಕೊಂಬಿಡ್ತಾರೆ. ಅವ್ರು ಹೇಳ್ದಂಗೆ ಇವ್ರು ಕೇಳ್ತಾ ಇರ್ತಾರೆ. ಅದಕ್ಕೆ ಅವ್ರನ್ನ ಸಾಯಿಸೋ ಕಾರ್ಯಾಚರಣೆಯಲ್ಲಿ ಈ ಮೇಜರ್ ಮೋಹಿತ್ ಶರ್ಮಾ ಅವ್ರಿಗೆ ಬರ್ತೈತೆ. ಅವ್ರು ಯಾವ ರೀತಿ ಅಂದರೆ, ಕಾಶ್ಮೀರದಲ್ಲಿ ಹೋಗ್ತಾರೆ ಫಸ್ಟು. ಈ ಕಾಶ್ಮೀರಲ್ಲಿ ಹೋಗ್ಬಿಟ್ಟು ಅವ್ರ ಜನಗಳ ಜೊತೆ ಬೆರೀತಾರೆ. ಕಾಶ್ಮೀರಲ್ಲಿ ಜನಗಳೆಲ್ಲ ಬೆರೀತಾ ಇರ್ತಾರೆ. ಅವ್ರ ಜೊತೆ ಬೆರಿಬೇಕಾದ್ರೆ ಅವ್ರ ಭಾಷೆ ಮಾತಾಡಬೇಕಲ್ಲ, ಅವ್ರ ಭಾಷೆನೂ ಕಲಿತಾರೆ. ಮತ್ತು ಅಲ್ಲಿ ಅವ್ರ ಬಟ್ಟೆ, ಅವ್ರು ಯಾವ ಥರ ಬಟ್ಟೆ ಹಾಕ್ತಾರೆ ಅವ್ರ ಥರನೇ ಬಟ್ಟೆ ಹಾಕ್ತಾ ಇರ್ತಾರೆ ಮೋಹಿತ್ ಶರ್ಮಾ ಅವರು. ಮತ್ತು ಅವರು ತಿನ್ನೋ ಫುಡ್, ಆಹಾರ ಸಮೇತ ಅವ್ರು ಯಾವ ಆಹಾರ ತಿಂತಾ ಇರ್ತಾರೆ ಎಲ್ಲ ಅದೇ ತಿಂತಾ ಇರ್ತಾರೆ. ಇನ್ನೂ ಅವ್ರಿಗೆ ಡೌಟ್ ಬರ್ತೈತೆ ಅಂತ ಹೇಳ್ಬಿಟ್ಟು ಅವ್ರ ಕೂದಲಿರ್ತಾವೆಲ್ಲ ಅವೆಲ್ಲ ಉದ್ದಕ್ಕೆ ಬಿಡ್ತಾರೆ. ಸೇಮ್ ಅವ್ರ ಥರ ಕಾಶ್ಮೀರವ್ರು ಯಾವ ಥರ ಇರ್ತಾರೆ ಆ ರೀತಿ ಇದೇ ಥರ. ಮತ್ತು ಅವ್ರ ಬ್ರದರ್ನ ಅವ್ರು ಏನಂತ ಓಡಾಡ್ತಾ ಇದ್ರು ಅಂದರೆ, ಅವ್ರ ಬ್ರದರ್ನ ಇಂಡಿಯನು ಮಿಲಿಟರಿ ಸಾಯ್ಸಾಕಿದೆ, ಅದನ್ನು ನಾನು ಇಂಡಿಯನ್ ಆರ್ಮಿ ನಾನು ಸಾಯ್ಸಾಕಬೇಕು ಅಂದ್ಬಿಟ್ಟು ಎಲ್ಲರಿಗೂ ಸ್ಟೋರಿ ಹೇಳ್ತಾ ಇರ್ತಾರೆ, ಎಲ್ಲರೂ ನಂಬ್ತಾರೆ. ಮತ್ತು ಅವ್ರು ಕಾಶ್ಮೀರದಲ್ಲಿ ಇರ್ತಾರಲ್ಲ, ಅವರು ಒಂದಷ್ಟು ಜನ ಈ ಉಗ್ರರು ಇರ್ತಾರಲ್ಲ, ಅವ್ರನ್ನ ಪರಿಚಯ ಕರ್ಕೊಂಡೋಗ್ತಾರೆ, ಅವ್ರನ್ನ ಪರಿಚಯ ಮಾಡ್ತಾರೆ. ಅವು ಇವಾಗ ಇಷ್ಟು ಜನಕ್ಕೂ ಹೇಳ್ತಾ ಇದ್ನಲ್ಲ ಮೇಜರ್ ಮೋಹಿತ್ ಶರ್ಮಾ ಅವ್ರು ಹೇಳ್ತಾ ಇದ್ರಲ್ಲ, ಹಿಂಗೆ ನಮ್ಮ ಅಣ್ಣವ್ರನ್ನ ಸಾಯ್ಸಾಕಿದ್ದಾರೆ ಇಂಡಿಯನ್ ಮಿಲಿಟರಿ ಅವರು, ಅದಕ್ಕೆ ನಾನು ಸೇಡ್ ತೀರ್ಸ್ಕೊಬೇಕು ಅಂತ ಹೇಳ್ತಾ ಇದ್ದಾರಲ್ಲ, ಅವ್ರಿಗೂ ಈ ಉಗ್ರರಿಗೂ ಸಮೇತ ಅದೇ ಸ್ಟೋರಿ ಹೇಳ್ತಾರೆ. ಅವರು ಸಮೇತ ನಂಬಿಡ್ತಾರೆ. ಅವ್ರಿಗೂ ಇವಾಗ ಉಗ್ರರು ಎಲ್ಲ ಮೇನು ಅವ್ರಿಗೆ ಬ್ರೈನ್ ವಾಶ್ ಮಾಡಿ ಒಂಥರ ಬಾಂಬ್ ಸ್ಪಾಟ್ಗಳು ಎಲ್ಲ ಗೊತ್ತಿರೋ ಪ್ಲೇಸ್ಗಳಿಗೆಲ್ಲ ಈ ಮೇಜರ್ ಮೋಹಿತ್ ಶರ್ಮಾ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಎಲ್ಲ ತೋರಿಸ್ತಾ ಇರ್ತಾರೆ. ಅವ್ರಿಗೂ ಒಂದಷ್ಟು ಜನ ಹುಡುಗರು ಬೇಕಾಗಿ ಒಂಥರ ಅವ್ರ ಕಡೆ ಹೋರಾಡೋರು. ಅದರಲ್ಲಿ ಮೋಹಿತ್ ಶರ್ಮಾ ಅವರೇ ಕರೆಕ್ಟು ಅಂತ ಹೇಳ್ಬಿಟ್ಟು ಅವ್ರನ್ನ ತೋರಿಸ್ತಾರೆ. ಅದರಲ್ಲಿ ಮೋಹಿತ್ ಶರ್ಮಾ ಅವರು ಅವ್ರು ಯಾರ್ಯಾರನ್ನ ಸಾಯಿಸಬೇಕು ಅಂದ್ಕೊಂಡು ಈ ಕಾಶ್ಮೀರಕ್ಕೆ ಹೋಗ್ತಾರ, ಅದರೆಲ್ಲ ಅಲ್ಲಿ ಅವ್ರನ್ನ ಸಾಯಿಸಾಕ್ತಾರೆ. ಮೇಜರ್ ಮೋಹಿತ್ ಶರ್ಮಾ ಅವರು ಮತ್ತೆ ಅವ್ರನ್ನ ಸಾಯಿಸಾಕ್ಬಿಡ್ತಾರೆ. ನಾನು ಸೇಡ್ ತೀರ್ಸ್ಕೊಬೇಕಂತ ಓಡಾಡಿ ಅವ್ರನ್ನೇ ನಂಬಿಸ್ಬಿಟ್ಟು ಇವಾಗ ಏನು ಅವ್ರ ಮೇನ್ ಇಂಟೆನ್ಷನ್ ಒಂಥರ ಅವ್ರ ಸೀಕ್ರೆಟ್ ಉಗ್ರರು ಇರ್ತಾರಲ್ಲ, ಸೀಕ್ರೆಟ್ ಪ್ಲೇಸ್ಗಳು ಎಲ್ಲ ನಮ್ಮ ಇಂಡಿಯನ್ ಇದಕ್ಕೆ ಅವರು ಒಂಥರ ಅವ್ರಿಗೆ ಗೊತ್ತಾಗದೆ ಅದು ಪ್ರಾಣ ಭಯ ರಿಸ್ಕಿಂದ ಅವರು ಮಾಡ್ತಾಯಿರ್ತಾರೆ. ಸ್ವಲ್ಪ ಗೊತ್ತಾದ್ರೆ ನಾವು ಪ್ರಾಣ ಹೊರ್ಟೋತೈತೆ ಆ ರೀತಿ. ಇವಾಗ ಅವ್ರು ಬೇರೆ ಕಡೆಯಿಂದ ಬಂದೇನೋ ಅಂದರೆ ಸ್ವಲ್ಪ ಗೊತ್ತಾಗೈತಂದರೆ ಆ ಪ್ರಾಣ ಹೊರ್ಟೋತೈತೆ, ತೆಗ್ದಾಕ್ತಾರೆ ಅವರು. ಅಂತ ಇದರಲ್ಲಿ ಸಮೇತ ಅವರು ಇಂಡಿಯನ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಸಮೇತ ಎಲ್ಲ ಕೊಡ್ತಾ ಇರ್ತಾರೆ. ಮತ್ತು ಅವ್ರ ಅದು ಅದೆಲ್ಲ ಇರ್ತೈತಲ್ಲ, ಅದು ಆಪ್ರೇಷನ್ ಎಲ್ಲ ಕರೆಕ್ಟಾಗಿ ಕಂಪ್ಲೀಟ್ ಮಾಡಾದಮೇಲೆ, ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಆದಮೇಲೆ ಕಮಾಂಡರ್ ತರಬೇತಿಗೆ ಅವರು ನಿಯೋಜಕರಾಗಿ ಅವ್ರನ್ನ ಪ್ರಮೋಷನ್ ಸಮೇತ ಮಾಡ್ತಾರೆ. ಮತ್ತು ಕಮಾಂಡರ್ ಪ್ರಮೋಷನ್ ಆದಮೇಲೆ ತಿರ್ಗಿ ಹಂಗೆ 2008ರಲ್ಲಿ ಮತ್ತೆ ವಾಪಸ್ ಕಾಶ್ಮೀರಕ್ಕೆ ಬರ್ತಾರೆ. ವಾಪಸ್ ಬಂದು 2009ರಲ್ಲಿ ಸ್ನೇಹಿತರೆ, ಈ ಉಗ್ರರು ಕೆಲವು ಆಪ್ರೇಷನ್ಸ್ ಇರ್ತೈತೆ, ಅವರೇ ಮೇನ್ ಹೆಡ್ ಆಗಿರ್ತಾರೆ. ಅವ್ರು ಹೇಳ್ದಂಗೆ ಎಲ್ಲ ಕೇಳಬೇಕು. ಫಲ ತಿರ್ಗಾ ಅಟ್ಯಾಕ್ ಸ್ಟಾರ್ಟ್ ಆಗೋಗ್ತೈತೆ. ಆ ಕಡೆಯಿಂದ ಉಗ್ರರು ಫೈರ್ ಮಾಡ್ತಾ ಇರ್ತಾರೆ, ಇದು ಕಡೆಯಿಂದ ಮಾಡ್ತಾ ಇರ್ತಾರೆ. ಮೇಜರ್ ಮೋಹಿತ್ ಶರ್ಮಾ ಅವ್ರಿಗೆ ಸಮೇತ ಬುಲೆಟ್ ಪ್ರೂಫ್ ಹಾಕಿರ್ತಾರೆ. ಆದ್ರೂ ಸಮೇತ ಕೈಗೆ ಎಲ್ಲ ಬುಲೆಟ್ಗಳು ಬೀಳ್ತಾ ಇರ್ತವೆ. ಆದರೂ ಅವರು ಬೇರೆ ಅವ್ರ ಟೀಮೇಟ್ಸ್ ಇರ್ತಾರಲ್ಲ, ಹೊಲ್ಟೋಗೋಣ ಅಂತ ಹೇಳ್ತಾ ಇದ್ರೆ ಇವು ಹಿಂದಕ್ಕೆ ಮಾತ್ರ ಅಜ್ಜನೇ ಇಕ್ಕಲ್ಲ.
ಮುಂದೆನೇ ಹೋಗಿ ಅವ್ರ ಸ್ನೇಹಿತರನ್ನೆಲ್ಲ ಕಾಪಾಡ್ತಾರೆ. ಕಾಪಾಡಿದ್ರಲ್ಲಿ ಇವ್ರು ಸಿಗಾಕೊಂಡ್ಬಿಡ್ತಾರೆ. ಇವ್ರು ಸಿಗಾಕೊಂಡು 2009ರಲ್ಲಿ ಪಾಪ ಮೇಜರ್ ಮೋಹಿತ್ ಶರ್ಮಾ ಅವರು ವೀರ ಮರಣ ಸಮೇತ ಹೊಂದ್ತಾರೆ ಸ್ನೇಹಿತರೆ. ಅವರು 31 ವಯಸ್ಸಿನಲ್ಲೇ ಸಮೇತ ಉಗ್ರರ ಕೈಯಲ್ಲಿ ಸತ್ತೋಗ್ಬಿಡ್ತಾರೆ. ಇದರಿಂದ ಇವ್ರಿಗೆ ಟ್ರೈನುಗಳಿಗೆಲ್ಲ ಒಂದು ಬೇಜಾನ್ ಟ್ರೈನುಗಳಿಗೆಲ್ಲ ಮೇಜರ್ ಮೋಹಿತ್ ಶರ್ಮಾ ಅಂತಲೇ ಹೆಸರು ಇಕ್ಕವ್ರೆ. ಬೇಜಾನ್ ಪ್ಲೇಸ್ಗಳಿಗೆಲ್ಲ ಆ ಗುರುತಿಂದ ಮೇಜರ್ ಮೋಹಿತ್ ಶರ್ಮಾ ಅಂತ ಇಕ್ಕವ್ರೆ. ಅವ್ರಿಗೆ ಅಶೋಕ ಚಕ್ರ ಪುರಸ್ಕೃತ ಸಮೇತ ಅವರಾಗಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲನ್ನು ನೀವು ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.